ನೆಟ್ಫ್ಲಿಕ್ಸ್ ನಲ್ಲಿ ಬಂದಿದೆ ಭೂಲ್ ಭುಲೈಯಾ ತ್ರೀ. ಅದ್ರ ಕಥೆಯನ್ನು ಇವತ್ತು ನೋಡುವ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಅರಮನೆಯ ಆಸ್ಥಾನದಲ್ಲಿ ಒಂದು ಹುಡುಗಿ ಡ್ಯಾನ್ಸ್ ಆಡ್ತಿದೆ. ಅದನ್ನ ಮಹಾರಾಜ ಬಂದು ನೋಡ್ಬಿಡ್ತಾರೆ. ತುಂಬಾ ಕೋಪಗೊಂಡು ಆಕೆಯ ಕಪಾಳ ಹೊಡೆದು ತನ್ನ ಸೈನಿಕರಿಗೆ ಆರ್ಡರ್ ಮಾಡ್ತಾರೆ, ಈಕೆಯನ್ನ ಸುಟ್ ಹಾಕ್ಬಿಡಿ ಅಂತ. ಏನ್ ಬದ್ನೆಕಾಯಿ ಅನ್ಕೊಂಬಿಟ್ಟ ಗುರು. ಎನಿವೇ ರಾಜ ಹೇಳ್ದಂಗೆ ಆ ಸೈನಿಕರೆಲ್ಲ ಸೇರ್ಕೊಂಡು ಈಕೆಯನ್ನ ಸುಟ್ಟೆ ಹಾಕ್ಬಿಡ್ತಾರೆ. ನನ್ನೇ ಸುಟ್ಟು ಹಾಕ್ತೀರಾ ಅಂತ ರೊಚ್ಚಿಗೆದ್ದ ಹುಡುಗಿ ದೆವ್ವ ಆಗ್ಬಿಡತ್ತೆ. ತನ್ನನ್ನ ಕೊಲೆ ಮಾಡಿದವ್ರನ್ನೆಲ್ಲ ರಿವರ್ಸ್ ಕೊಲೆ ಮಾಡುತ್ತೆ. ಇದಾಗಿ ಇನ್ನೂರು ವರ್ಷಗಳು ಕಳೀತವೆ. ನಮ್ಗೆ ರುಹಾನ್ ಅಲಿಯಾಸ್ ರೂಹ್ ಬಾಬಾನ ತೋರಿಸ್ತಾರೆ. ಭೂತ ಪ್ರೇತಗಳನ್ನ ಓಡಿಸ್ತೀನಿ ಅಂತ ಟೋಪಿ ಹಾಕ್ಬಿಟ್ಟು ದುಡ್ಡು ನುಂಗ ಕೆಲಸ ಇವ್ರದ್ದು. ಬಟ್ ಜನಗಳೆಲ್ಲ ಈತ ನಿಜವಾಗ್ಲೂ ದೆವ್ವ ಓಡಿಸೋನೆ ಅಂತ ನಂಬ್ಕೊಂಡಿರ್ತಾರೆ. ಈ ಸುದ್ದಿ ರಾಜ ಮಹಾರಾಜರ ವಂಶಸ್ಥರಿಗೆಲ್ಲ ಹೋಗುತ್ತೆ. ಇಂತಿಪ್ಪ ಒಬ್ಬ ರಾಜ ವಂಶಸ್ಥರು ಇವರನ್ನ ಕರೀತಾರೆ. ಮೀರಾ ಅಂತ ಒಬ್ಳು ರಾಜ್ಕುಮಾರಿ ಇದ್ಲು ನಮ್ ಕಡೆ, ಈಗ ಅವಳು ಸತ್ತೋಗ್ಬಿಡ್ದಾಳು ಸ್ವಲ್ಪ ವರ್ಷಗಳ ಮುಂಚೆ. ಅವಳ ಜೊತೆ ನಾವು ಮಾತಾಡ್ಬೇಕು, ಅವಳ ಆತ್ಮಕ್ಕೆ ಶಾಂತಿ ದೊರಕಿಸ್ಬೇಕು, ನೀನು ಹೆಲ್ಪ್ ಮಾಡು ಅಂತ ಕರೀತಾರೆ ರೂಬಾಬಾನ. ರೂಬಾಬಾಗೆ ಟಿಲ್ಲು ಅಂತ ಒಬ್ರು ಅಸಿಸ್ಟೆಂಟ್ ಕೂಡ ಇದಾರೆ. ಇಬ್ರು ಸೇರ್ಕೊಂಡು ನಾಟಕ ಶುರು ಮಾಡ್ತಾರೆ, ನಾನು ಆತ್ಮವನ್ನ ಕರಿತಿದ್ದೀನಿ ಅಂತ. ಇವ್ರು ಆಡಿದ ನಾಟಕ ಎಲ್ಲ ಇದ್ದಕ್ಕಿದ್ದಂತೆ ನಿಜ ಆಗ್ಬಿಡುತ್ತೆ. ಕರೆಂಟ್ ಎಲ್ಲ ಆಫ್ ಆಗೋಕ್ ಶುರುವಾಗುತ್ತೆ. ಮೀರಾ ದೆವ್ವ ನಿಜವಾಗ್ಲೂ ಬಂದ್ಬಿಡುತ್ತೆ. ಮೀರಾ ದೆವ್ವ ನೋಡಿ ಇವ್ರಿಗೆ ಎಲ್ಲ ಅಲ್ಲೇ ಆಗ್ಬಿಡುತ್ತೆ. ಫುಲ್ ಹೆದರ್ಕೊಂಡು ಓಡ್ಲಿಕ್ಕೆ ಶುರು ಮಾಡ್ತಾರೆ ರೂಬಾಬಾ. ಅಷ್ಟರಲ್ಲಿ ಮೀರಾ ದೆವ್ವ ನಾರ್ಮಲ್ ಆಗ್ಬಿಟ್ಟು ಇದ್ದಕ್ಕಿದ್ದಂತೆ ಜೋರಾಗಿ ನಗೋಕ್ ಶುರು ಮಾಡುತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಮೀರಾ ದೆವ್ವದ ನಾಟಕ ಆಡಿದ್ಲು ರೂಬಾಬಾನ ಹೆದರ್ಸ್ಲಿಕ್ಕೆ ಅಂತ. ಜೊತೆಗೆ ಇವರು ಹೆದರ್ಕೊಂಡಿದ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟವ್ರೆ. ನಿನ್ನ ಡೋಂಗಿತನವನ್ನ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು, ನೀನು ನಮ್ಗೆ ಹೆಲ್ಪ್ ಮಾಡ್ಬೇಕು, ಇಲ್ಲಾಂದ್ರೆ ವಿಡಿಯೋನ ಎಲ್ಲರಿಗೂ ಪಬ್ಲಿಕ್ ಮಾಡ್ಬಿಡ್ತೀವಿ ಅಂತ ಹೆದರ್ಸ್ತಿದ್ದಾರೆ. ಅಂಡ್ ನೀನೇನ್ ಬಿಟ್ಟಿ ಹೆಲ್ಪ್ ಮಾಡ್ಬೇಡ, ನೀನ್ ಹೆಲ್ಪ್ ಮಾಡಿದ್ದಕ್ಕೆ ನಿನ್ಗೆ ಒಂದ್ ಕೋಟಿ ರೂಪಾಯಿ ದುಡ್ಡು ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ದುಡ್ಡಿನ ಆಸೆ ತೋರಿಸಿದ ತಕ್ಷಣ ರೂ ಬಾಬಾ ಸರಿ ಸರಿ ನಾನು ಏನ್ ಮಾಡ್ಲಿಕ್ಕೂ ರೆಡಿ ಅಂತ ಹೊರಟು ಬಿಡ್ತಾರೆ ಇವ್ರ ಜೊತೆ. ಇವ್ರು ಹೋಗ್ತಿರೋ ಪ್ಲೇಸು ರಕ್ತಘಾಟ್ ಅಂತ. ಅಲ್ಲಿ ಇವ್ರದೊಂದು ದೊಡ್ಡ ಪ್ಯಾಲೇಸ್ ಇದೆ. ಅರಮನೆಯಲ್ಲಿ ಇರ್ಬೋದು ಅಂತ ಫುಲ್ಲು ಖುಷಿಯಾಗಿ ರೂಬಾಬಾ ಹೋಗ್ತಾರೆ. ಬಟ್ ಮೀರಾ ಫ್ಯಾಮಿಲಿ ಅರಮನೆಯಲ್ಲಿಲ್ಲ, ಅರಮನೆಯ ಎದುರುಗಡೆ ಇರುವ ಕೊಟ್ಟಿಗೆಯಲ್ಲಿದ್ದಾರೆ. ಅಷ್ಟು ದೊಡ್ಡ ಮಹಾರಾಜರ ಫ್ಯಾಮಿಲಿ ಆಗಿದ್ರು ಸಹ ಅವ್ರ ಹತ್ರ ದುಡ್ಡಿಲ್ಲ, ತಿನ್ನೋಕ್ ಊಟ ಕೂಡ ಇಲ್ಲ. ಯಾಕೆ ಹಿಂಗೆ ಇಷ್ಟೊಂದು ಬಡತನದಲ್ಲಿದ್ದೀರಾ ಅಂತ ಕೇಳ್ತಾರೆ ರೂಬಾಬಾ. ಆಗ ಹೇಳ್ತಾರೆ, ನಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡಿತ್ತು, ಈ ಅರಮನೆ ನಮ್ದೇ ಆಗಿತ್ತು, ಆದ್ರೆ ಈ ಅರಮನೆಯಲ್ಲಿ ಈಗ ಮಂಜುಲಿಕಾ ಅಂತ ಒಂದ್ ದೆವ್ವ ಸೇರ್ಕೊಂಡ್ಬಿಟ್ಟಿದೆ. ಈ ತರ್ಲೆಯನ್ನ ಸಾಲ್ವ್ ಮಾಡ್ಬೇಕು, ಅದಕ್ಕೆ ರೂಬಾಬಾ ಹೆಲ್ಪ್ ಮಾಡ್ಬೇಕು. ರೂಬಾಬಾ ಹೇಗೆ ಹೆಲ್ಪ್ ಮಾಡ್ತಾರೆ ಅನ್ನೋದನ್ನ ಈ ಅರಮನೆಯ ರಾಜಪುರೋಹಿತರು ಹೇಳ್ತಾರೆ. ಅವರು ರೂಬಾಬಾನ ಅರಮನೆಗೆ ಕರ್ಕೊಂಡೋಗಿ ಅಲ್ಲೊಂದು ಫೋಟೋ ತೋರಿಸ್ತಾರೆ, ರಾಜಕುಮಾರ ದೇಬುದು. ದೇಬು ನೋಡಕ್ಕೆ ಸೇಮ್ ರೂಬಾಬಾ ತರಾನೇ ಇದಾರೆ. ದೇಬುಗೆ ಒಬ್ರ ಅಕ್ಕ ಇದ್ರು ಮಂಜುಲಿಕಾ ಅಂತ. ಆಕೆ ಡ್ಯಾನ್ಸ್ ಮಾಡೋದ್ರಲ್ಲಿ ಎತ್ತಿದ ಕೈ, ಅಂದ್ರೆ ಯಾವಾಗ್ಲೂ ಕೈ ಎತ್ಕೊಂಡು ಡ್ಯಾನ್ಸ್ ಮಾಡ್ತಿರಲ್ಲ, ಬಟ್ ಡ್ಯಾನ್ಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ. ಜೊತೆಗೆ ಶಸ್ತ್ರಾಭ್ಯಾಸದಲ್ಲೂ ತುಂಬಾ ಮುಂದು. ಎಲ್ರು ಅಂದ್ಕೊಳ್ತಿದ್ರು ಈ ರಾಜಕುಮಾರಿ ಮುಂದೊಂದು ದಿನ ಚಕ್ರವರ್ತಿ ಆಗ್ತಾಳೆ ಅಂತ. ಆಕೆಗೂ ಕೂಡ ಅದೇ ಮನ್ಸಲ್ಲಿತ್ತು, ನಾನ್ ಮಹಾರಾಣಿ ಆಗ್ತೀನಿ ಅಂತ. ಬಟ್ ಸ್ವಲ್ಪ ದಿನಗಳ ನಂತರ ಈ ಮಹಾರಾಜನಿಗೆ ದಾಸಿ ಕಡೆಯಿಂದ ಒಬ್ಬ ಮಗ ಹುಟ್ಟುಬಿಟ್ಟ. ಆತನಿಗೆ ದೇವು ಅಂತ ಹೆಸರಿಟ್ರು. ಈತನೇ ರಾಜ್ಕುಮಾರ, ಫ್ಯೂಚರ್ ನಲ್ಲಿ ಇವನ್ನೇ ರಾಜ ಮಾಡ್ಬಿಟ್ರು ಮಹಾರಾಜ. ಇದರಿಂದ ಮಂಜುಲಿಕಾ ರೊಚ್ಚಿಗೆದ್ಬಿಟ್ರು, ನಾನು ಇಷ್ಟೊಂದು ಪವರ್ಫುಲ್, ನನ್ನ ಮಹಾರಾಣಿ ಮಾಡ್ಲಿಲ್ಲ ಅಂತ ಹೋಗಿ ತನ್ನ ತಮ್ಮ ದೇಬುನ ಚಾಕು ತಗೊಂಡು ಭೀಕರವಾಗಿ ಕೊಲೆ ಮಾಡ್ಬಿಟ್ರು. ಇದು ಇವರಪ್ಪ ಮಹಾರಾಜನಿಗೆ ಗೊತ್ತಾಯ್ತು. ಸೊ ಮಂಜುಲಿಕಾಗೆ ಮರಣದಂಡನೆ ಶಿಕ್ಷೆ ಕೊಟ್ರು. ಜೀವಂತವಾಗಿ ಅವಳನ್ನ ಸುಟ್ ಹಾಕ್ಲಾಯ್ತು. ಸೊ ಈಕೆನೆ ದೆವ್ವ ಆಗಿ ಮಹಾರಾಜ ಮತ್ತೆ ತನಗೆ ಬೆಂಕಿ ಇಟ್ಟವರೆಲ್ಲರನ್ನ ಕೊಲೆ ಮಾಡ್ಬಿಟ್ಲು. ಸೊ ಈ ದೆವ್ವವನ್ನ ಹೇಗಾದ್ರೂ ಸ್ಟಾಪ್ ಮಾಡ್ಬೇಕು ಅಂತ ರಾಜ ಪುರೋಹಿತರ ಪೂರ್ವಜರು ಒಂದು ಮಹಾ ಯಜ್ಞ ಮಾಡಿದ್ರು. ಯಜ್ಞದಲ್ಲಿ ಉತ್ಪತ್ತಿಯಾದ ತೈಲವನ್ನ ಬಳಸ್ಕೊಂಡು ಮಂಜುಲಿಕಾಳನ್ನ ಅವಳ ರೂಮ್ ನಲ್ಲಿ ಬಂದಿ ಮಾಡ್ಬಿಟ್ರು. ಕಡೆಗೆ ಮಹಾರುದ್ರ ಕವಚವನ್ನ ಹಾಕಿ ರೂಮ್ ನಿಂದ ಈಚೆಗೆ ಬರದಂತೆ ಮಾಡಿದ್ರು. ಮಂಜುಲಿಕಾಳ ಅಂತ್ಯ ಆಗಬೇಕು ಅಂದ್ರೆ ಮಹಾರಾಜನ ವಂಶಸ್ಥರು ಯಾರಾದ್ರೂ ಪುನರ್ಜನ್ಮ ತಾಳಿ ಬರ್ಬೇಕು. ಅವರು ದುರ್ಗಾಷ್ಟಮಿಯ ದಿನ ಮಂಜುಲಿಕಾಳ ಕೊಠಡಿಯನ್ನ ಓಪನ್ ಮಾಡಿ ಅವಳನ್ನ ಮುಗಿಸ್ಬೇಕು ಅನ್ನೋದು ಪೂರ್ವಜರು ರಾಜ ಪುರೋಹಿತರಿಗೆ ಹೇಳ್ಕೊಂಡು ಬಂದಿರುವ ರಹಸ್ಯ. ಈಗ ನಮ್ಮ ರೂಬಾಬಾ ದೇವು ತರ ಕಾಣ್ತಿರೋದ್ರಿಂದ ಈತನೇ ಮಹಾರಾಜರ ವಂಶದಿಂದ ಪುನರ್ಜನ್ಮವನ್ನ ಪಡ್ಕೊಂಡಿರೋದು ಅಂತ ಹೇಳಿ ಈತನೇ ಮಂಜುಳಿಕಾಳಿಂದ ಮುಕ್ತಿಯನ್ನ ಕೊಡಿಸ್ಬೇಕು ಅಂತ ಕರ್ಕೊಂಡ್ ಬಂದಿದ್ದಾರೆ. ಈ ಮೀರಾಗೆ ಇದ್ರ ಮೇಲೆಲ್ಲ ವಿಶ್ವಾಸ ಇಲ್ಲ. ಹೇಗಾದ್ರೂ ಮಾಡಿ ಆ ಮಂಜುಳಿಕಾ ರೂಮ್ ನಲ್ಲಿ ಏನೂ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟು ಈ ಪ್ಯಾಲೇಸ್ ಅನ್ನ ಮಾರ್ಬಿಡ್ಬೇಕು ಅಂತ ಅವಳ ಆಸೆ. ಎನಿವೆ ಈಗ ರಾಜ್ಕುಮಾರ ಮತ್ತೆ ಪುನರ್ಜನ್ಮ ತಗೊಂಡು ಬಂದಿದ್ದಾರೆ ಅಂತ ಊರಿನ ಜನಗಳೆಲ್ಲ ಫುಲ್ ಕುತೂಹಲದಿಂದ ನೋಡ್ತಿದ್ದಾರೆ ಮಹಾರಾಜರ ಕುಟುಂಬವನ್ನ. ಆಗ ಎಂಟ್ರಿ ಆಗತ್ತೆ ಇದೇ ಊರಿನ ಪಂಡಿತ, ಪಂಡಿತರ ಮಗ ಮತ್ತೆ ಪಂಡಿತರ ಹೆಂಡತಿ. ಇವ್ರು ಮೂರ್ ಜನ ರೂಬಾಬಾ ಡೂಪ್ಲಿಕೇಟ್, ಈತ ಯಾವುದೇ ದೆವ್ವನ ಓಡಿಸೋದಿಲ್ಲ ಅಂತ ಕನ್ವಿನ್ಸ್ ಮಾಡ್ಲಿಕ್ಕೆ ಬಂದಿರ್ತಾರೆ. ಬಟ್ ರೂಬಾಬಾ ತನ್ನ ಮಾತಿನ ಚಮತ್ಕಾರದಿಂದ ಇವ್ರು ಮೂರ್ ಜನನ್ನು ಟ್ರ್ಯಾಪ್ ಮಾಡ್ಬಿಡ್ತಾರೆ. ಅರಮನೆಯಲ್ಲಿ ನನ್ ಸೇವೆ ಮಾಡ್ಕೊಂಡಿರಿ ಅನ್ನೋ ತರ ಮಾಡ್ಬಿಡ್ತಾರೆ. ಬೈ the way ಜನಗಳೆಲ್ಲ ಖುಷಿಯಾಗಿದ್ದಾರೆ, ರೂಬಾಬಾ ರಾಜ್ಕುಮಾರ ವಾಪಸ್ ಬಂದವರೇ ಮಂಜುಲಿಕಾನ ಓಡಿಸ್ಲಿಕ್ಕೆ ಅಂತ. ನೆಕ್ಸ್ಟ್ ಬರ್ತಾರೆ ವಿದ್ಯಾ ಬಾಲನ್, ಅವರ ಹೆಸರು ಮಲ್ಲಿಕಾ ಅಂತ. ಇವರು ಅರಮನೆಯನ್ನ ಡೆಕೋರೇಟ್ ಮಾಡೋಕೆ ಬಂದಿದ್ದಾರೆ. ಡೆಕೋರೇಟ್ ಮಾಡಿ ಹೆಚ್ಚಿನ ವ್ಯಾಲ್ಯೂಗೆ ಮಾರಿಸೋದು ಇವರ ಉದ್ದೇಶ. ಬೈ the way ಯಾರೋ ಹುಡುಗ ಬರ್ಬೇಕಿತ್ತು ಪ್ಯಾಲೇಸ್ ಅನ್ನ ರಿಸ್ಟೋರ್ ಮಾಡ್ಲಿಕ್ಕೆ, ಅವರು ಲಾಂಗ್ ಲೀವ್ ನಲ್ಲಿ ಹೋಗಿದ್ದಾರೆ. ಅವರ ಜಾಗಕ್ಕೆ ಮಲ್ಲಿಕಾ ಬಂದಿದ್ದಾರೆ. ಈ ಮಲ್ಲಿಕಾ ನೋಡಿದ್ರೆ ಈಕೆ ಸಾಮಾನ್ಯ ಹುಡುಗಿ ಅಲ್ಲ ಅನ್ನಿಸ್ತಿದೆ. ಒಳ ಒಳಗಡೆ ಏನೋ ಬೇರೆ ಉದ್ದೇಶನ ಇರ್ಬೇಕು ಅನ್ನಿಸ್ತಿದೆ. ನೋಡಿದ್ರೆ ವಿಚಿತ್ರ ವೈಬ್ಸ್ ಬರ್ತಿದೆ. ಹೀಗೆ ಒಂದಿನ ರುಹಾನ್ ಮಲ್ಗಿದ್ದಾಗ ರೇಡಿಯೋದಲ್ಲಿ ಒಂದು ವಾಯ್ಸ್ ಬರುತ್ತೆ. ಯಾರ ವಾಯ್ಸು? ಮಂಜುಲಿಕಾ ಅದು ನನ್ನ ತಮ್ಮನ್ನ ಮತ್ತೆ ನಾನು ಸಾಯಿಸ್ತೀನಿ ಅಂತ ರೇಡಿಯೋ ಹೇಳ್ತಿದೆ. ರೂಬಾಬಾಗೆ ಫುಲ್ಲು ಮೀಟರ್ ಆಫ್ ಆಗತ್ತೆ. ಅಷ್ಟರಲ್ಲಿ ಪ್ಯಾಲೇಸ್ ನಲ್ಲಿ ದೇಬುದು ಫೋಟೋ ಇರುತ್ತಲ್ಲ, ಆ ಫೋಟೋಗೆ ಬೆಂಕಿ ಹತ್ಕೊಳ್ಳುತ್ತೆ. ರೂಬಾಬಾಗೆ ಕನ್ಫರ್ಮ್ ಆಗ್ಬಿಡುತ್ತೆ ಮಂಜುಲಿಕಾ ದೆವ್ವ ಇಲ್ಲಿದೆ, ಅದು ನನ್ನನ್ನು ಟಾರ್ಗೆಟ್ ಮಾಡ್ತಿದೆ ಅಂತ. ಅಷ್ಟರಲ್ಲಿ ಮಲ್ಲಿಕಾ ಅಲ್ಲಿಗೆ ಬಂದು ಜೋರಾಗಿ ನಗೋಕ್ ಶುರು ಮಾಡ್ತಾರೆ. ಯಾಕೆ ಹಿಂಗೆ ಎದ್ರುಕೊಂತಿದ್ದೀರಾ, ಅದು ಫೋಟೋ ಅಷ್ಟೇ ಅಲ್ವಾ ಸುಟ್ಟೋಗಿರೋದು, ನೀವೇನ್ ರಿಯಲ್ ಆಗಿ ಸುಟ್ಟೋಗಿಲ್ವಲ್ಲ, ಧೈರ್ಯವಾಗಿರಿ ಅಂತ. ಅವರ ನಗು ನೋಡ್ತಿದ್ರೆ ಇವ್ರಿಗೆಲ್ಲ ಮತ್ತೆ ವಿಚಿತ್ರ ವೈಬ್ಸ್ ಬರ್ತಿದೆ. ಅಷ್ಟರಲ್ಲಿ ರೂಬಾಬಾನ ಹುಡ್ಕೊಂಡು ಟಿಲ್ಲು ತಮ್ಮ ಊರಿನಿಂದ ಈ ರಕ್ತಗಟ್ಟಿಗೆ ಬಂದಿದ್ದಾರೆ. ಅಂಡ್ ಟಿಲ್ಲು ಹೇಳ್ತಾರೆ, ನಾವು ಯಾರಿಗೋ ಯಾಮರ್ಸಿದ್ವಲ್ಲ ಲಾಸ್ಟ್ ಟೈಮು, ಅವರು ಎ ಸಿ ಪಿ ರಾಥೋರ್ನ ತಮ್ಮ ಅಂತೆ, ಅವ್ರ ಕೈಗೆ ನಾವು ಸಿಗಾಕೊಂಡ್ರೆ ಮುಗಿಸ್ಬಿಡ್ತಾರೆ ನಮ್ನ ಅಂತ. ಅಯ್ಯೋ ಅಲ್ಲಿ ರಾಥೋರು, ಇಲ್ಲಿ ನೋಡಿದ್ರೆ ಮಂಜುಲಿಕಾ, ಏನ್ ಮಾಡೋದು ಅಂತ ಇಬ್ರು ಥಿಂಕ್ ಮಾಡ್ತಿರ್ತಾರೆ. ಆಗ ರೂಬಾಬಾ ಅಂದ್ಕೊಳ್ತಾರೆ, ಆಕೆ ಅಂದ್ರೆ ಮೀರಾದು ಫೋನ್ ನಲ್ಲಿ ನಂದೊಂದು ವಿಡಿಯೋ ಇದೆಯಲ್ಲ ಹೆದರ್ಕೊಂಡಿರೋದು, ಅದನ್ನ ಡಿಲೀಟ್ ಮಾಡ್ಬಿಟ್ರೆ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬೋದು, ಬೇರೆ ಎಲ್ಲಾದ್ರೂ ಹೋಗಿ ಬದ್ಕೊಳ್ಬಹುದು ಅಂತ. ಸೊ ಮೀರಾದು ಮೊಬೈಲ್ ತಗೊಂಡು ವಿಡಿಯೋ ಡಿಲೀಟ್ ಮಾಡ್ಲಿಕ್ಕೆ ನೋಡ್ತಾರೆ. ಬಟ್ ವಿಡಿಯೋಗಿಂತ ಮೀರಾ ಇವ್ರ ಫೋಟೋನೇ ಜಾಸ್ತಿ ಹಿಡ್ಕೊಂಡವ್ರೆ ಮೊಬೈಲ್ ನಲ್ಲಿ. ಅದು ರೂಬಾಬಾಗೆ ಗೊತ್ತಿಲ್ದಂಗ್ ಫೋಟೋ ಹಿಡ್ಕೊಂಡವ್ರೆ. ರೂಬಾಬಾಗ ಅರ್ಥ ಆಗ್ಬಿಡುತ್ತೆ ಅವಳಿಗೆ ನನ್ ಮೇಲೆ ಲವ್ ಇದೆ ಅಂತ. ಸೊ ಈ ದೆವ್ವದ ಮಧ್ಯೆ ಇವರು ಲವ್ ಶುರು ಹಚ್ಕೊಂತಾರೆ. ಇನ್ನು ಅರಮನೆಯಲ್ಲಿ ದೇಬುದು ಹೆಂಡತಿ ಮಧುಲಿಕಾದು ಫೋಟೋ ಇರುತ್ತೆ. ಅವಳು ನೋಡೋಕೆ ಸ್ವಲ್ಪ ಮೀರಾ ತರಾನೇ ಇದ್ದಾಳೆ. ಹೀಗೆ ಒಂದಿನ ಇಬ್ರು ರೊಮ್ಯಾಂಟಿಕ್ ಆಗಿ ಮಾತಾಡ್ತಿರುವಾಗ ಇದ್ದಕ್ಕಿದ್ದಂತೆ ಮಧುಲಿಕಾ ರೂಮಿನ ಹೊರಗಡೆ ಇರುವ ಚಿಲ್ಕ ಕಿತ್ತು ಕೆಳಗ್ ಬಿದ್ದಿರೋದ್ ಕಾಣುತ್ತೆ. ತಕ್ಷಣ ರೂಮ್ ನ ಡೋರ್ ಓಪನ್ ಆಗಿ ಮಂಜುಲಿಕಾ ಜೋರಾಗಿ ನಗ್ಲಿಕ್ ಶುರು ಮಾಡ್ತಾಳೆ. ಅಂಡ್ ರೂಬಾಬಾಗೆ ಹೆದರ್ಸ್ತಾಳೆ. ಬಡತದೆ ನನ್ನನ್ ಸಾಯ್ಸೋಕ್ ಬಂದಿದ್ಯಾ, ನನ್ನನ್ ಸಾಯ್ಸೋಕ್ ಮುಂಚೆ ನಿನ್ನೆ ನಾನ್ ಸಾಯಿಸ್ಬಿಡ್ತೀನಿ ಅಂತಿದೆ. ರೂಬಾಬಾ ಎದ್ರುಕೊಂತಾರೆ, ರೂಮ್ ನಿಂದ ಆಚೆಗೆ ಓಡ್ತಾವ್ರೆ. ಮಂಜುಲಿಕಾ ಅಟ್ಟಿಸ್ಕೊಂಡ್ ಬರ್ತಾವಳೆ. ರೂಬಾಬಾ ಓಡ್ತಾ ಓಡ್ತಾ ತನ್ನ ರೂಮ್ ನ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಮಲ್ಲಿಕಾ ನಿಂತವ್ರೆ. ಮಲ್ಲಿಕಾ ಕೂಡ ವಿಚಿತ್ರ ವೈಬ್ಸ್ ನ ಮೂತಿ ಮಾಡ್ಕೊಂಡು ಯಾಕೆ ಓಡ್ ಬರ್ತಿದ್ಯಾ ಅಂತ ಕೇಳ್ತಾರೆ. ರೂಬಾಬಾ ಹೇಳ್ತಾರೆ ಮಂಜುಲಿಕಾ ದೆವ್ವನ ನಟಿಸ್ಕೊಂಡ್ ಬರ್ತಿದೆ ಅಂತ. ಆಗ ಮಲ್ಲಿಕಾ ರೂಬಾಬಾ ಅದು ಕೈ ಹಿಡ್ಕೊಂಡು ಮಂಜುಲಿಕಾ ಹತ್ರಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾವ ಮಂಜುಲಿಕಾ ದೆವ್ವನೂ ಇಲ್ಲ ಎಂತದು ಇಲ್ಲ, ಬಾ ನಾನ್ ತೋರಿಸ್ತೀನಿ ದೆವ್ವನ ಅಂತ ಹೇಳಿ ಮಂಜುಲಿಕಾ ದೆವ್ವದ ಕಪ್ಪಾಳಕ್ ಒಂದ್ ಪಠಾರ್ ಅಂತ ಬಾರಿಸ್ತಾರೆ. ಆಗ ಗೊತ್ತಾಗುತ್ತೆ ಮಂಜುಲಿಕಾ ಹೆಸರಿನಲ್ಲಿ ನಾಟಕ ಆಡ್ತಿರೋದು ಆ ಪಂಡಿತ, ಚಿಕ್ಕ ಪಂಡಿತ ಮತ್ತೆ ಲೇಡಿ ಪಂಡಿತರ ಫ್ಯಾಮಿಲಿ ಅಂತ. ರೂಬಾಬಾಗೆ ಇದ್ಕಿದಂಗೆ ಧೈರ್ಯ ಬಂದ್ಬಿಡುತ್ತೆ. ನೀವ್ ಯಾಕೆ ನನ್ನನ್ನು ಹೆದರ್ಸ್ತಿದ್ದೀರಾ ಅಂತ ಕಪ್ಪಾಳಕ್ ಹೊಡೆದ್ ಕೇಳ್ತಾರೆ. ಆಗ ಈ ಪಂಡಿತರ ಫ್ಯಾಮಿಲಿ ತಮ್ಮ ಹಿಸ್ಟರಿಯನ್ನ ಹೇಳ್ತಾರೆ. ಇವ್ರು ಮೊದ್ಲು ಇದ್ದಿದ್ದ ಹಳ್ಳಿಯಲ್ಲಿ ಫ್ಲಡ್ ಏನೋ ಬಂದ್ಬಿಟ್ಟು ಇವ್ರು ಊರು ಬಿಡ್ಬೇಕಾಗಿ ಬರುತ್ತೆ. ಆಗ ಇವ್ರಿಗೆ ಈ ಪ್ಯಾಲೇಸ್ ಕಾಣುತ್ತೆ. ಪ್ಯಾಲೇಸ್ ನಲ್ಲಿ ಮಂಜುಲಿಕಾ ದೆವ್ವ ಇದೆ ಅಂತ ಗೊತ್ತಾಗುತ್ತೆ. ಒಳಗಡೆ ಬಂದ್ ನೋಡಿದ ಮೇಲೆ ಅರ್ಥ ಆಗುತ್ತೆ ಇಲ್ಲಿ ದೆವ್ವ ಇಲ್ಲ, ಆ ರೂಮಿನ ಚಿಲ್ಕ ಮೊದ್ಲೇ ಬಿದ್ದೋಗಿದೆ, ತುಕ್ಕಿಡ್ದು ಬಿದ್ದೋಗಿರ್ಬೇಕು. ಯಾವುದೇ ದೆವ್ವದ ತಾಪತ್ರಯ ಇಲ್ದಲೇ ಇರೋದ್ರಿಂದ ನಾವಿಲ್ಲೇ ಇದ್ದು ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಬೇರೆ ಯಾರು ಇಲ್ಲಿಗೆ ಬರಬಾರ್ದು ಅಂತ ಹೇಳಿ ಒಂದು ಡೂಪ್ಲಿಕೇಟ್ ಚಿಲ್ಕವನ್ನ ಹಾಕಿ ಮಂಜುಲಿಕಾ ಹೆದರಿಕೆಯನ್ನ ಹಂಗೆ ಉಳಿಸ್ಕೊಂಡಿದ್ದಾರೆ. ಬಟ್ ಈಗ ರೂಬಾಬಾ ಮಂಜುಲಿಕಾನ ಓಡಿಸ್ಲಿಕ್ಕೆ ಬಂದಿದ್ದಾರೆ. ಸೊ ರೂಬಾಬಾನ ಹೆದರಿಸಿದ್ರೆ ಮಂಜುಲಿಕಾ ಹೆಸರಿನಲ್ಲಿ ನಾವಿಲ್ಲೇ ಉಳ್ಕೊಳ್ಬಹುದು ಅಂತ ಹೇಳಿ ರೇಡಿಯೋದಲ್ಲಿ ಡೂಪ್ಲಿಕೇಟ್ ಸೌಂಡ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ದೇಬು ಫೋಟೋಗೆ ಬೆಂಕಿ ಇಡ್ತಾರೆ. ಹೀಗೆ ಏನೇನೋ ಹೆದರ್ಸೋಕ್ ಮಾಡ್ತಾರೆ. ಅಷ್ಟರಲ್ಲಿ ಮಲ್ಲಿಕಾ ಬಂದ್ಬಿಟ್ಟು ಇದು ಮಂಜುಲಿಕಾ ದೆವ್ವ ಅಲ್ಲ ಅಂತ ಹೇಳಿ ನಮ್ ಪ್ಲಾನ್ ನೆಲ್ಲ ಹಾಳ್ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಜೊತೆಗೆ ಈ ಮಲ್ಲಿಕಾಗೆ ಹೇಗ್ ಗೊತ್ತು ಇದು ಮಂಜುಲಿಕಾ ದೆವ್ವ ಅಲ್ಲ ಅಂತ ವಾಪಸ್ ಕೇಳ್ತಾರೆ. ಈಗ ಮಲ್ಲಿಕಾ ಹೇಳ್ತಾರೆ, ನನಗೆ ಮಂಜುಲಿಕಾ ಬಗ್ಗೆ ಚೆನ್ನಾಗ್ ಗೊತ್ತು, ನೀನ್ ಮಂಜುಲಿಕಾ ದೆವ್ವ ಅಲ್ಲ ಅಂತಾನೂ ಗೊತ್ತು ಅಂತ ಹೇಳಿ. ಅವರ ಮಾತು ಕೇಳಿದ್ಮೇಲೆ ಅನ್ಸುತ್ತೆ ಈ ಮಂಜುಲಿಕಾಗೂ ಇವಳಿಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ. ಈಗ ರೂಬಾಬಾ ಒಂದ್ ಸ್ಕೆಚ್ ಹಾಕ್ತಾರೆ. ನಾವು ಈ ಪ್ಯಾಲೇಸ್ ಅನ್ನ ಮಾರ್ಬೇಕು ಅಂದ್ರೆ ಮಂಜುಲಿಕಾನ ಓಡಿಸ್ಬಿಟ್ಟಿದೀನಿ ಅಂತ ಊರಿನ ಜನಗಳಿಗೆಲ್ಲ ಗೊತ್ತಾಗ್ಬೇಕು. ಸೊ ಮಲ್ಲಿಕಾ ಪ್ಲೀಸ್ ನನ್ಗೊಂದು ಹೆಲ್ಪ್ ಮಾಡಿ, ನೀವು ಮಂಜುಲಿಕಾ ರೂಮ್ ನ ಒಳಗಡೆ ಹೋಗಿ ಮಂಜುಲಿಕಾ ತರ ನಾಟಕ ಮಾಡಿ, ನಾನು ಒಂದು ಯಜ್ಞವನ್ನ ಕಂಡಕ್ಟ್ ಮಾಡ್ತೀನಿ ಊರಿನ ಜನಗಳ ಮುಂದೆ. ಅಂಡ್ ದುರ್ಗಾಷ್ಟಮಿಗೆ ಮುಂಚೆನೆ ರೂಮಿನ ಬಾಗಿಲನ್ನ ಓಪನ್ ಮಾಡಿಸ್ಬಿಟ್ಟು ಮಂಜುಲಿಕಾನ ಓಡಿಸೋ ತರ ನಾಟಕ ಮಾಡ್ತೀನಿ, ಇದಕ್ಕೆ ನಿಮ್ಮ ಸಹಕಾರ ಇರ್ಲಿ ಅಂತ. ಸರಿ ಆಯ್ತು ಅಂತ ಮಲ್ಲಿಕಾ ಒಪ್ಕೊಳ್ತಾರೆ. ಯಜ್ಞ ಶುರು ಆಗ್ತಿದ್ದಂತೆ ಮಲ್ಲಿಕಾ ಮಂಜುಲಿಕಾ ವಾಯ್ಸ್ ನಲ್ಲಿ ಬೆಂಗಾಲಿನಲ್ಲಿ ಕಿರಿಸ್ತಿದ್ದಾಳೆ, ದುರ್ಗಾಷ್ಟಮಿ ದಿನ ನಿನ್ನ ಸಾಯ್ ಸಾಯ್ ಸಾಯ್ತೀನಿ ದೇಬು ಅಂತ. ಇವಳ ಅವಾಜ್ ಕೇಳಿಸ್ಕೊಂಡು ರೂಬಾಬಾನು ಒಂದೊಂದ್ಸಲ ಹೆದರ್ಕೊಂಡ್ಬಿಡ್ತಾರೆ, ಎಷ್ಟ್ ರಿಯಲ್ ಆಗಿ ಆಕ್ಟಿಂಗ್ ಮಾಡ್ತೈತಪ್ಪ ಇವಮ್ಮ ಅಂತ.
ಬಟ್ ಅವಳು ಆಕ್ಟಿಂಗ್ ಮಾಡ್ತಿಲ್ಲ, ರಿಯಲ್ ಆಗಿ ಅವಳ ಮೈ ಮೇಲೆ ಮಂಜುಲಿಕಾ ಆತ್ಮ ಬಂದ್ಬಿಡಿದೆ ಅನ್ನಿಸ್ತಿದೆ ನಮ್ಗೆಲ್ಲ. ಎನಿವೇ ರೂ ಬಾಬಾ ಇವಳು ಆಕ್ಟಿಂಗ್ ಮಾಡ್ತಾಳೆ ಅಂತ ಡೋರ್ ನ ಓಪನ್ ಮಾಡ್ತಾರೆ. ಒಳಗಡೆ ಯಾರು ಇಲ್ಲ. ಸೊ ಮಂಜುಲಿಕಾ ಆತ್ಮ ಓಡೋಯ್ತು ಅಂತ ಅನೌನ್ಸ್ ಮಾಡ್ತಾರೆ. ಬಟ್ ಪಂಡಿತರು ಬಂದು ಅಬ್ಜೆಕ್ಟ್ ಮಾಡ್ತಾರೆ, ದುರ್ಗಾಷ್ಟಮಿಗೆ ಮುಂಚೆನೆ ನೀನ್ ಯಾಕೆ ಬಾಗಿಲನ್ನ ಓಪನ್ ಮಾಡ್ದೆ ಅಂತ. ಪಂಡಿತರು ಅಂದ್ರೆ ರಾಜಗುರುಗಳು. ಆಗ ಮೀರಾ ರೂ ಬಾಬಾನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಬರ್ತಾರೆ. ರಾಜಗುರುಗಳೇ, ನಿಮ್ ಮೇಲೆ ನಮಗೆ ತುಂಬಾ ಗೌರವ ಇದೆ, ಆದ ಕಾರಣ ನಿಮ್ಗೆ ನಿಜ ಹೇಳ್ತೀವಿ, ಮಂಜುಲಿಕಾ ಇದ್ದಿ ಡೋರು ಮೊದ್ಲೇ ಓಪನ್ ಆಗಿತ್ತು, ಈಗ ನಾವು ನಾಟಕ ಆಡಿ ಊರಿನ ಜನಗಳಿಗೆಲ್ಲ ಕನ್ವಿನ್ಸ್ ಮಾಡಿದ್ವಿ ಅಷ್ಟೇ ಅಂತ. ಇಲ್ಲೇನೋ ಮಿಸ್ ಹೊಡಿತಿದೆ ಅಂತ ರಾಜಗುರು ಅಂದ್ಕೊಳ್ತಾರೆ. ಈ ಕಡೆ ಮಲ್ಲಿಕಾ ಮನೆಯನ್ನ ರೀಸ್ಟೋರ್ ಮಾಡ್ಬೇಕಾದ್ರೆ ಈ ರೂಮ್ ನ ಒಳಗಡೆ ಮತ್ತೊಂದು ಬಾಗಿಲು ಕಾಣುತ್ತೆ. ಆ ಬಾಗಿಲಿಗೆ ಕೂಡ ಭೈರವ ಕವಚ ಇದೆ. ಹಾಗಿದ್ಮೇಲೆ ಈ ರೂಮ್ ನ ಒಳಗಡೆ ಯಾರ ಆತ್ಮ ಇದೆ? ಈ ವಿಚಾರ ರಾಜಗುರುಗಳಿಗೂ ಗೊತ್ತಿಲ್ಲ. ಸೊ ನಾನು ಸ್ಟಡಿ ಮಾಡಿ ಇದರ ಬಗ್ಗೆ ರಿಸರ್ಚ್ ಮಾಡ್ತೀನಿ ಅಂತ ಹೇಳಿ ಅವ್ರು ಲೈಬ್ರರಿಗೆ ಹೋಗ್ತಾರೆ. ಈ ಕಡೆ ಮಹಾರಾಜನ್ ವಂಶಸ್ಥರೆಲ್ಲ ಬೇಜಾರಾಗ್ತಾರೆ. ಹೆಂಗೋ ಒಂದ್ ರೂಮ್ ನ ಡೋರ್ ಓಪನ್ ಆಗಿತ್ತು, ಮಂಜುಲಿಕಾ ಇಲ್ಲ ಅಂತ ಎಲ್ರಿಗೂ ಪ್ರೂವ್ ಆಯ್ತು. ಈಗ ನೋಡಿದ್ರೆ ಇನ್ನೊಂದ್ ಡೋರ್ ಸಿಕ್ಕಿದ್ಯಲ್ಲಪ್ಪ, ಏನ್ ಮಾಡೋದು ಅಂತ. ಈ ನಡುವೆ ದುರ್ಗಾಷ್ಟಮಿವರೆಗೂ ಈ ಬಾಗಿಲನ್ನ ಓಪನ್ ಮಾಡಬೇಡಿ ಅಂತ ರೂಬಾಬಾಗೆ ಹೇಳಿ ಹೋಗಿರ್ತಾರೆ ರಾಜಗುರುಗಳು. ಬಟ್ ಅರಮನೆಯನ್ನ ಮಾರ್ಬೇಕು ಅಂತ ರಾಜವಂಶಸ್ಥರಿಗೆ ಆತುರ. ಸೊ ರೂಬಾಬಾಗೆ ಹೇಳ್ತಾರೆ, ಹೇಗಾದ್ರೂ ಮಾಡಿ ಅಲ್ಲಿರೋ ದೇವನು ಓಡಿಸ್ಬಿಡಪ್ಪ ನೀನು ಅಂತ. ಸೊ ರೂಬಾಬಾ ಏನ್ ಮಾಡ್ತಾರೆ, ಆ ಬಾಗಿಲನ್ನ ಕೂಡ ತೆಗೆದು ಬಿಡ್ತಾರೆ. ಓಪನ್ ಮಾಡಿದ ತಕ್ಷಣ ಎಷ್ಟೊಂದು ಕಾಗೆಗಳು ಅರಮನೆ ಸುತ್ತ ಓಡಾಡ್ತಿವೆ, ಭಯಾನಕ ಸೌಂಡ್ಗಳು ಕೇಳ್ತಿವೆ, ಎಷ್ಟೊಂದು ಕಾಗೆಗಳು ಸತ್ತು ಬೀಳ್ತವೆ. ಅಷ್ಟರಲ್ಲಿ ರಾಜಗುರುಗಳು ವಾಪಸ್ ಬರ್ತಾರೆ. ಎಂತ ತರ್ಲೆ ಕೆಲಸ ಮಾಡ್ದೆ ನೀನು, ದುರ್ಗಾಷ್ಟಮಿವರೆಗೂ ಓಪನ್ ಮಾಡ್ಬೇಡ ಅಂತ ನಾನು ಹೇಳಿರ್ಲಿಲ್ವಾ? ನಾನು ಲೈಬ್ರರಿನಲ್ಲಿ ಸ್ಟಡಿ ಮಾಡುವಾಗ ನನಗೆ ಗೊತ್ತಾಯ್ತು ಈ ಮಹಾರಾಜನಿಗೆ ಒಬ್ಳು ಮಕ್ಳಲ್ಲ ಇಬ್ರು ಮಕ್ಳು ಅಂತ. ಮಂಜುಲಿಕಾ ಜೊತೆಗೆ ಅಂಜುಲಿಕಾ, ಅಕ್ಕ ತಂಗಿದಿರಿಬ್ರು, ಒಬ್ಳು ಸುಂಟ್ರು ಗಾಳಿ ಆಗಿದ್ರೆ ಮತ್ತವಳು ಬಿರುಗಾಳಿ. ಈಗ ನೀನ್ ಡೋರ್ ಓಪನ್ ಮಾಡಿರೋದ್ರಿಂದ ಏನೇನ್ ತೊಂದ್ರೆ ಆಗುತ್ತೋ ನಾನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಾಧುರಿ ದೀಕ್ಷಿತ್ ಎಂಟ್ರಿ ಆಗತ್ತೆ ಮೂವಿನಲ್ಲಿ. ಇವರು ಸೂರ್ಯಗಡದ ಮಹಾರಾಣಿ ಮಂದಿರಾದೇವಿ ಅಂತ ಈ ಪ್ಯಾಲೇಸ್ ಅನ್ನ ಕೊಂಡ್ಕೊಳ್ಳಿಕ್ಕೆ ಬಂದಿದ್ದಾರೆ. ಬಂದವ್ರೆ ಹೇಳ್ತಾರೆ ರೂಬಾಬಾಗೆ, ನೀನ್ ಡೋರ್ ಓಪನ್ ಮಾಡಲ್ಲ ಅಂದ್ರೆ ನಾನು ಇಲ್ಲಿಗೆ ಬರೋಕೆ ಆಗ್ತಿರಲ್ಲ, thank you so much ಅಂತ. ರೂಬಾಬಾಗೆ ಕನ್ಫ್ಯೂಷನ್, ಹಂಗಂದ್ರೆ ನಮಗೆ ಅರ್ಥ ಅಂತ. ಆಗ ಮಂದಿರಾದೇವಿ ಹೇಳ್ತಾರೆ, ನೀನು ಆ ಡೋರನ್ನ ಓಪನ್ ಮಾಡಿ ಮಂಜುಲಿಕಾ ದೆವ್ವನ ಓಡಿಸ್ಲಿಲ್ಲ ಅಂದಿದ್ರೆ ನಾನು ಅರಮನೆಯನ್ನ ತಗೊಳ್ಳಿಕ್ಕೆ ಇಲ್ಲಿಗೆ ಬರ್ತಿರ್ಲಿಲ್ಲ, so thank you so much ಅಂತ. ರೂಬಾಬಾಗೆ ಒಂದ್ಸಲ ಜೀವ ದಕ್ ಅನ್ಬಿಟ್ಟಿರುತ್ತೆ. ಡೋರ್ ಓಪನ್ ಮಾಡಿದ ತಕ್ಷಣ ಮಂಜುಲಿಕಾ ಜೊತೆ ಅಂಜುಲಿಕಾ ದೆವ್ವ ಬಂದ್ಬಿಡ್ತಾ ಇಲ್ಲಿಗೆ ಅಂತ. ಬಟ್ ಮಂದಿರಾ ದೇವಿಯ ಕಥೆಯನ್ನ ಕೇಳಿ ಕನ್ವಿನ್ಸ್ ಆಗ್ತಾರೆ. ಸರಿ, ಈಗ ಮಂದಿರ ಅವರು ಮಂಜುಲಿಕಾದು ರೂಮ್ ನ ನೋಡ್ಬೇಕು ಅಂತ ರೂಮ್ ನ ಹತ್ರಕ್ಕೆ ಹೋಗ್ತಾರೆ. ರೂಮ್ ನ ಒಳಗಡೆ ಮಲ್ಲಿಕಾ ಆಲ್ರೆಡಿ ಇದಾರೆ. ಮಲ್ಲಿಕಾ ಮಂದಿರ ಇಬ್ರು ಒಬ್ರನ್ನೊಬ್ರು ಫಸ್ಟ್ ಟೈಮ್ ನೋಡ್ತಾರೆ. ನೋಡಿದ ತಕ್ಷಣ ಇಬ್ರು ಒಬ್ರು ಕತ್ತನೊಬ್ರು ಹಿಡ್ಕೊಳ್ಳಿಕ್ ಶುರು ಮಾಡ್ತಾರೆ, ಕತ್ತನ್ನ ಹಿಸುಕ್ಲಿಕ್ ಶುರು ಮಾಡ್ತಾರೆ. ತುಂಬಾ ದಿನಗಳ ದ್ವೇಷ ಇತ್ತೇನೋ ಇವರಿಬ್ಬರ ನಡುವೆ ಅಂತ ನಾವುಗಳು ಅನ್ಕೊಳ್ತಿರ್ಬೇಕು. ಅಷ್ಟರಲ್ಲಿ ಮನೆಯ ಹೊರಗಡೆ ಎಷ್ಟೊಂದು ಕಾಗೆಗಳು ಸತ್ತು ಬೀಳ್ತಿವೆ. ಜನಗಳೆಲ್ಲ ಅದು ಏನಕ್ಕೆ ಕಾಗೆಗಳು ಸಾಯ್ತಿವೆ ಅಂತ ನೋಡ್ಲಿಕ್ಕೆ ಹೋಗ್ತಾರೆ. ಅರಮನೆಯವರೆಲ್ಲ ಹೆದರ್ಕೊಳ್ತಾರೆ, ಈಗ ಈ ಅರಮನೆಯನ್ನ ಹೇಗಪ್ಪ ಮಾರೋದು ಅಂತ. ಆಗ ರಾಜಗುರುಗಳು ಹೇಳ್ತಾರೆ, ನಮ್ಗೆ ರೂಬಾಬಾನೇ ಹೆಲ್ಪ್ ಮಾಡ್ಬೇಕು, ಯಾಕಂದ್ರೆ ಅವರು ದೇಬುನ ಪುನರ್ಜನ್ಮ ಪಡ್ಕೊಂಡ್ ಬಂದಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಅವರೇ ಹೆಲ್ಪ್ ಮಾಡಿದ್ರು ಇವರಿಬ್ಬರನ್ನ ಮಟ್ಟ ಹಾಕ್ಲಿಕ್ಕೆ, ಈಗ ಕೂಡ ಇವರೇ ಹೆಲ್ಪ್ ಮಾಡ್ತಾರೆ. ನಾನು ಕೂಡ ಒಂದು ಯಜ್ಞವನ್ನ ಕಂಡಕ್ಟ್ ಮಾಡ್ತೀನಿ, ಅದ್ರಲ್ಲಿ ಬರುವ ಪವಿತ್ರ ಎಣ್ಣೆಯನ್ನ ತಗೊಂಡು ಅವರ ದೆವ್ವನ ಮೆಟ್ಟಿ ಹಾಕೋಣ ಅಂತ. ಬೈದವೇ ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಕ್ಲೂ ಸಿಗ್ತಿದೆ, ಈ ಮಲ್ಲಿಕಾ ಅಂಡ್ ಮಂದಿರಾನೇ ಅಂಜುಲಿಕಾ ಮಂಜುಲಿಕಾ ಇರಬಹುದು ಅಂತ. ಈ ಕಡೆ ಮಂದಿರಾನ ದೇವಸ್ಥಾನಕ್ಕೆ ಬರಮಿ ಅಂತ ಕರೆದ್ರೆ ಬರಲ್ಲ ಅಂದ್ರೆ ಬರಲ್ಲ ಅಂತ ಕೋಪ ಮಾಡ್ಕೊಂಡು ಆನ್ಸರ್ ಕೊಡ್ತಾವ್ರೆ. ಇದನ್ನ ನೋಡಿ ಇವರಿಬ್ರು ಅಂದ್ರೆ ಮೀರಾ ಮತ್ತೆ ರೂಬಾವ ಹೆದರ್ಕೊಂಡ್ಬಿಡ್ತಾರೆ, ಇವಳು ಯಾಕೆ ಹಿಂಗ್ ದೆವ್ವ ತರ ಆಡ್ತಾವಳೆ ಅಂತ. ಈ ನಡುವೆ ರಾಜ್ಕುಮಾರಿ ಮಂಜುಲಿಕಾದ್ದು ಫೋಟೋ ಸಿಗುತ್ತೆ ಪ್ಯಾಲೇಸ್ ನಲ್ಲಿ. ಆಕೆಯ ಮುಖವನ್ನು ಇನ್ನೇನು ನೋಡ್ಬೇಕು ಅಷ್ಟರಲ್ಲಿ ಮಲ್ಲಿಕಾ ಆ ಫೋಟೋದ ಮುಖದ ಮೇಲೆ ಪೇಂಟಿಂಗ್ ಅನ್ನ ಬೀಳಿಸ್ಬಿಡ್ತಾರೆ. ಸೊ ಯಾರಿಗೂ ಗುರ್ತು ಸಿಗಬಾರ್ದು ಅಂತ. ಮೀರಾಗೆ ಅರ್ಥ ಆಗ್ತಿದೆ, ಬೇಕು ಬೇಕಂತ ಈ ಪೇಂಟಿಂಗ್ ಅನ್ನ ಬೀಳ್ಸಿದಾಳೆ ಮಲ್ಲಿಕಾ ಅಂತ. ಅರಮನೆಯವರೆಲ್ಲ ಡಿಸೈಡ್ ಮಾಡ್ತಾರೆ, ಆದಷ್ಟು ಬೇಗ ಮನೆಯನ್ನ ಮಾರ್ಬಿಡೋಣ ಮಹಾರಾಣಿಗೆ ಅಂತ. ನೆಕ್ಸ್ಟ್ ಡೇನೆ ಮಂದಿರಾಗಿ ಹೋಗಿ ಆಫರ್ ಮಾಡ್ತಾರೆ, ಮಾರ್ಬಿಡ್ತೀವಿ ನಾವು ಅಂತ. ಮಂದಿರ ಹೇಳ್ತಾರೆ, ಒಂದು ಸಾವಿರ ಕೋಟಿ ಕೊಡ್ತೀನಿ ನಿನ್ಗೆ ಅಂತ. ಮನೆಯವರೆಲ್ಲ ಫುಲ್ ಖುಷಿ ಆಗ್ಬಿಡ್ತಾರೆ. ಆಗ ಮಂದಿರಾದೇವಿ ಒಂದು ಕಂಡೀಷನ್ ಹಾಕ್ತಾರೆ, ದುರ್ಗಾಷ್ಟಮಿ ದಿನ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀನಿ, ಅಂದ್ರೆ ಇನ್ನೆರಡು ದಿನದ ನಂತರ ಅಂತ. ಈಗಲೇ ಮಾಡ್ಕೊಳ್ಳಿ ಈಗಲೇ ಮಾಡ್ಕೊಳ್ಳಿ ಅಂತ ಅರಮನೆಯವರು. ಬಟ್ ಮಂದಿರ ನೋ ನೋ ನೋ, ಎರಡು ದಿನ ಆದ್ಮೇಲೆನೆ ಅಂತ. ಅಷ್ಟರಲ್ಲಿ ಒಬ್ಬ ದೊಡ್ಡ ಹೋಟೆಲ್ ಇಟ್ಕೊಂಡಿರುವ ವ್ಯಕ್ತಿ ಬರ್ತಾರೆ, ನಾನ್ ನಿಮ್ಗೆ ಒಂದ್ ಸಾವಿರ ಕೋಟಿ ಕೊಟ್ಬಿಡ್ತೀನಿ, ಇವತ್ತೇ ರಿಜಿಸ್ಟರ್ ಮಾಡ್ಕೊಂಡ್ಬಿಡೋಣ ಅಂತ. ಈತ ಬಂದಿದ್ ನೋಡಿ ಮಂದಿರ ದೇವಿ ಉರ್ಕೊಳ್ತಾರೆ, ಇವ್ನ್ ಯಾಕೆ ಇಲ್ಲಿಗೆ ಬಂದ ಅಂತ. ಎನಿವೆ ಮನೆಯವರೆಲ್ಲ ಖುಷಿಯಾಗಿ ಆತನಿಗೆ ಅರಮನೆಯನ್ನ ಮಾರ್ಲಿಕ್ಕೆ ಸಿದ್ಧರಾಗ್ತಾರೆ. ಈ ಕಡೆ ಆ ವ್ಯಕ್ತಿ ಒಳಗಡೆ ಹೋಗ್ಬಿಟ್ಟು ಮಲ್ಲಿಕಾ ಸಿಂಹಾಸನವನ್ನ ಅಲಂಕಾರ ಮಾಡ್ತಿರೋದನ್ನ ನೋಡ್ತಾರೆ. ಈ ಸಿಂಹಾಸನ ನನ್ನ ಡ್ರಾಯಿಂಗ್ ರೂಮ್ ನಲ್ಲಿ ಇರಬೇಕು, ಎತ್ಕೊಂಡ್ ನಡೀರಿ ಅಂತ ತನ್ನ ಸಹಚರರಿಗೆ ಹೇಳ್ತಾರೆ. ಮಲ್ಲಿಕಾ ಇದನ್ನ ನೋಡಿ ಇನ್ನೂ ಉರ್ಕೊಳ್ತಾರೆ, ಸಿಂಹಾಸನ ಇಲ್ಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು ಅಂತ ಹೇಳ್ತಾರೆ. ಬಟ್ ಆತ ಕೇಳೋದಿಲ್ಲ, ಸಿಂಹಾಸನ ಎತ್ಕೊಂಡು ಹೋಗ್ತಾವನೆ. ಸರಿ, ಅವತ್ ರಾತ್ರಿ ಆ ವ್ಯಕ್ತಿ ಕಾರ್ನಲ್ಲಿ ಒಬ್ನೇ ಹೋಗ್ಬೇಕಾದ್ರೆ ಮಂಜುಲಿಕಾ ಆತನನ್ನು ಅಟ್ಟಾಡಿಸ್ಕೊಂಡು ಹೋಗಿ ಮುಗಿಸ್ಬಿಡ್ತಾರೆ. ನೆಕ್ಸ್ಟ್ ಡೇ ಸಿಂಹಾಸನ ವಾಪಸ್ ಅರಮನೆಗೆ ಬಂದಿರುತ್ತೆ. ಅರಮನೆಯಲ್ಲಿ ಸಿಂಹಾಸನದ ಮೇಲೆ ಮಲ್ಲಿಕಾ ಕುತ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಮೀರಾ ಇದನ್ನ ನೋಡಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ. ನಿನ್ನೆ ಆ ವ್ಯಕ್ತಿ ತಗೊಂಡೋಗಿದ್ದ ಈ ಸಿಂಹಾಸನವನ್ನ, ಇದ್ಯಾಕೆ ಇಲ್ಲಿಗೆ ಬಂತು, ನೀನ್ ಯಾಕೆ ಅದ್ರ ಮೇಲೆ ಕೂತಿದ್ಯಾ ಅಂತ ಕೇಳ್ತಾರೆ ಮಲ್ಲಿಕಾನ. ನನ್ನೇ ಪ್ರಶ್ನೆ ಕೇಳ್ತಿದ್ಯಾ, ಈ ಸಿಂಹಾಸನ ನಂದು, ನಾನೇ ಇದ್ರ ಮೇಲೆ ಕೂತ್ಕೊಳ್ಳೋದು ಅಂತ ರೊಚ್ಚಿಗೆದ್ದ ಮಲ್ಲಿಕಾ ಸಿಂಹಾಸನ ಒಂದೇ ಕೈಯಲ್ಲಿ ಎತ್ತಿ ಮೇಲೆ ಕೆಡ್ಕೊಂಡ್ಬಿಡ್ತಾರೆ. ಮೀರಾ ಫುಲ್ ಹೆದರ್ಕೊಂಡ್ಬಿಟ್ಟು ಓಡೋಗ್ತಾರೆ ರೂಬಾಬಾ ಹತ್ರ ಇದನ್ನೆಲ್ಲ ಹೇಳೋಕೆ. ಅಲ್ಲಿ ನೋಡಿದ್ರೆ ಮಲ್ಲಿಕಾ ರೂಬಾಬಾ ಹತ್ರ ಕೂತ್ಕೊಂಡು ಮಾತಾಡ್ತಿದ್ದಾಳೆ. ಮೀರಾಗೆ ಕನ್ಫ್ಯೂಷನ್, ಒಳಗಡೆ ಇದ್ಲಲ್ಲ ಈ ಮಲ್ಲಿಕಾ ಇಲ್ಲಿ ಹೆಂಗ್ ಬಂದ್ಲು ಅಂತ. ಈಗ ಆಲ್ರೆಡಿ ಮನೆಯವರೆಲ್ಲ ಹೆದರ್ಕೊಂಡಿದ್ದಾರೆ, ಪ್ಯಾಲೇಸ್ ತಗೊಳಕ್ ಬಂದವನು ಸತ್ತೋದ ಅಂತ. ಇಲ್ಲಿ ನೋಡಿದ್ರೆ ಹಿಂಗ್ ವಿಚಿತ್ರವಾಗಿ ಏನೇನೋ ಆಗ್ತಿದೆ ಅಂತ ಫುಲ್ಲು ಕನ್ಫ್ಯೂಷನ್ ಎಲ್ರಿಗೆ. ಅಷ್ಟರಲ್ಲಿ ಮಂದಿರ ದೇವಿ ಅಲ್ಲಿಗೆ ಬಂದು ಜೋರಾಗಿ ನಗ್ಲಿಕ್ಕೆ ಶುರು ಮಾಡ್ತಾರೆ, ಸತ್ತೋಗ್ಬಿಟ್ನ ಅವನು, ಸತ್ತೋಗ್ಬಿಟ್ನಾ, ನಾನು ಹೇಳಲಿಲ್ವಾ ಈ ಅರಮನೆ ನಂದೆ ಅಂತ. ಎನಿವೆ ದುರ್ಗಾಷ್ಟಮಿ ದಿನ ನಾನು ಈಗಲೂ ಒಂದ್ ಸಾವಿರ ಕೋಟಿ ಕೊಡೋಕ್ ರೆಡಿ ಆಗಿದ್ದೀನಿ, ನನಗೆ ಕೊಟ್ಬಿಡಿ ಸಿಂಹಾಸನ, ಸಿಂಹಾಸನ ಅಂತೀನಿ ಮನೆಯನ್ನ ಅಂತ ಹೇಳ್ತಾರೆ. ಈಗ ರೂಬಾಬಾ ಮತ್ತೆ ಮೀರಾಗೆ ಅರ್ಥ ಆಗ್ತಿದೆ, ಈ ಮಂಜುಲಿಕಾ ಅಂಜುಲಿಕಾ ಇವರಿಬ್ರೇ ಇರ್ಬೇಕು, ಇವರಿಬ್ರು ಇಲ್ಲಿಗೆ ಬಂದಾಗಿಂದ ಅಂದ್ರೆ ಮಲ್ಲಿಕಾ ಮಂದಿರ ಇಲ್ಲಿಗೆ ಬಂದಾಗಿಂದ ಏನೇನೋ ತರಲೆ ನಡೀತಿದೆ ಅಂತ. ರೂಬಾಬಾಗ್ ಈಗ ಕನ್ಸುಗಳೆಲ್ಲ ಬರ್ತಿದೆ, ನಿಜ ಯಾವ್ದು ಕನ್ಸ್ ಯಾವ್ದು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ರು ದೇವಗಳ ತರ ಕಾಣಿಸ್ತವ್ರೆ, ಮೀರಾ ಕೂಡ ದೇವ ತರ ಕಾಣಿಸ್ತವ್ರೆ. ಹೆದ್ರುಕೊಂಡ್ ಟಿಲ್ಲು ಜೊತೆ ಈ ಅರಮನೆ ಬಿಟ್ಬಿಟ್ಟು ದೂರ ಹೋಗ್ಬಿಡೋಣ ಅಂತ ಕಾರ್ ತಗೊಂಡು ಓಡ್ತಾವ್ರೆ. ಎಲ್ಲಿಗೆ ಡ್ರೈವ್ ಮಾಡ್ಕೊಂಡು ಹೋದ್ರು ವಾಪಸ್ ಪ್ಯಾಲೇಸ್ ಹತ್ರಕ್ಕೆ ಬರ್ತಿದೆ ಕಾರು. ಎಷ್ಟ್ ಸಲ ಟ್ರೈ ಮಾಡಿದ್ರು ವಾಪಸ್ ಪ್ಯಾಲೇಸ್ ಹತ್ರಕ್ಕೆ ಬರ್ತಾವ್ರೆ. ಪಂಡಿತರ ಫ್ಯಾಮಿಲಿ ಇತ್ತಲ್ಲ, ಮೂರ್ ಪಂಡಿತರು, ಅವ್ರು ಕೂಡ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾವ್ರೆ, ಅವ್ರು ಕೂಡ ವಾಪಸ್ ಪ್ಯಾಲೇಸ್ ಹತ್ರಕ್ಕೆ ಬರ್ತಾವ್ರೆ. ಎಸ್ಕೇಪ್ ಆಗೋ ಬರದಲ್ಲಿ ಚೋಟಾ ಪಂಡಿತ್ ಅಂತೂ ಬೆಟ್ಟದಿಂದ ಕೆಳಗೆ ಬಿದ್ದು ಬಿಡ್ತಾನೆ, ನಾವೆಲ್ಲ ಸತ್ತೇ ಹೋಗ್ಬಿಟ್ಟ ಆತ ಅನ್ಕೊಂಡಿರ್ತೀವಿ. ಈ ಕಡೆ ರಾಜಗುರುಗಳು ಯಜ್ಞ ಮಾಡಿ ಪವಿತ್ರ ತೈಲವನ್ನ ತೆಗ್ದಿದ್ದಾರೆ. ಈಗ ದುರ್ಗಾಷ್ಟಮಿ ದಿನ ಬಂದಿದೆ. ಅವತ್ತು ಫೋಟೋ ಮೇಲೆ ಪೇಂಟ್ ಚೆಲ್ಲಿದ್ಲಲ್ಲ ಮಲ್ಲಿಕಾ, ಆ ಫೋಟೋನ ಕ್ಲೀನಿಂಗ್ ಗೆ ಕಳಿಸಿರ್ತಾರೆ ಮೀರಾ, ಆ ಫೋಟೋ ಕೂಡ ಬಂದಿದೆ. ಈ ಕಡೆ ರಾಜಗುರುಗಳು ತೆಗ್ದಿಟ್ಟಿರುವ ತೈಲವನ್ನ ತಲೆಗೆ ಹಚ್ಕೊಂತಿದ್ದಾರೆ ಈ ಪಂಡಿತರು ಫ್ಯಾಮಿಲಿ. ಈ ಕಡೆ ಮೀರಾ ಕೂಡ ವಿಚಿತ್ರವಾಗಿ ಆಡ್ಲಿಕ್ಕೆ ಶುರು ಮಾಡ್ಬಿಡ್ತಾಳೆ. ತನಗ್ ತಾನೇ ಬೆಂಕಿ ಹಚ್ಕೊಂಡ್ಬಿಡ್ತೀನಿ ಅಂತ ಹೋಗ್ತಾಳೆ. ಅವಳನ್ನ ಜೋರಾಗಿ ಕೂಗಿ ರೆಸ್ಕ್ಯೂ ಮಾಡ್ತಾರೆ ರುಹಾನ್. ಅಂಡ್ ಇದಕ್ಕೆಲ್ಲ ಕಾರಣ ಮಂದಿರಾದೇವಿನೇ ಅಂತ ಹೇಳಿ ಮಂದಿರಾದೇವಿ ಹತ್ರ ಹೋಗಿ ಜಗಳ ಕಾಯೋಕ್ ಶುರು ಮಾಡ್ತಾರೆ. ನೀನೇ ಅಲ್ವಾ ಮಂಜುಲಿಕಾ, ನಿನ್ನಿಂದಲೇ ಎಲ್ಲ ತರಲೆ ಆಗ್ತಿರೋದು ಅಂತ. ಅಷ್ಟರಲ್ಲಿ ಆ ಫೋಟೋ ಕ್ಲೀನ್ ಆಗಿರುತ್ತಲ್ಲ ಫೋಟೋ, ಆ ಫೋಟೋನ ನೋಡಿದಾಗ ಅರ್ಥ ಆಗುತ್ತೆ ಆ ಫೋಟೋದಲ್ಲಿರುವ ಮಂಜುಲಿಕಾ ಮಲ್ಲಿಕಾ ತರ ಇದ್ದಾಳೆ ಅಂತ. ಬೇಸಿಕಲಿ ಮಂದಿರಾದೇವಿ ಅಲ್ಲ, ಮಲ್ಲಿಕಾ ಈ ತರಲೆ ಮಾಡ್ತಿರೋದು ಅಂತ ಹೇಳಿ ಮಲ್ಲಿಕಾ ಹತ್ರಕ್ಕೆ ಹೋಗ್ತಾರೆ ರೂಬಾಬಾ. ಆಗ ಮಲ್ಲಿಕಾ ಮಂದಿರಾ ದೇವಿನ ಜುಟ್ಟಿ ಹಿಡ್ಕೊಂಡು ಮೇಲಕ್ಕೆ ಹಾರ್ಕೊಂಡೋಗಿ ನಾನೇ ಮಂಜುಲಿಕಾ ನಾನೇ ಮಂಜುಲಿಕಾ ಅಂತ ಎಲ್ರ ಮುಂದೆ ಅನೌನ್ಸ್ ಮಾಡ್ತಾಳೆ. ಅಂಡ್ ಡೈರೆಕ್ಟ್ ಬಂದು ರೂಬಾಬಾನ ಹಿಡ್ಕೊಂತಾರೆ. ನೀನೇ ಅಲ್ವಾ ನನ್ನ ತಮ್ಮ, my dear ತಮ್ಮ, ನಿನ್ನನ್ನು ಸಾಯಿಸ್ತೀನಿ, ನಿನ್ನಿಂದ ನನ್ನ ಸಿಂಹಾಸನ ಹಾಳಾಯ್ತು, ಅದಕ್ಕೆ ನಿನ್ನನ್ನು ಮುಗಿಸ್ತೀನಿ ಅಂತ. ಅಂಡ್ ಆತನ ಕತ್ತಿ ಹಿಡ್ಕೊಂಡು ಮೇಲಕ್ಕೆ ಎತ್ತೋಕ್ ಶುರು ಮಾಡ್ತಾರೆ ಮಲ್ಲಿಕಾ. ಆಗ ರುಹಾನ್ ಮಲ್ಲಿಕಾ ಸುತ್ತ ತೈಲವನ್ನ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ. ಸೊ ಮಲ್ಲಿಕಾ ಆ ಬೆಂಕಿಯ ನಡುವೆ ಸಿಕ್ಕಾಕೊಂಡ್ಬಿಡ್ತಾರೆ. ರುಹಾನ್ ಬೆಂಕಿಯಿಂದ ಆಚೆಗೆ ಜಂಪ್ ಆಗ್ಬಿಡ್ತಾರೆ. ಅವಳು ಬೆಂಕಿಲಿ ನನ್ನನ್ನ ಬಿಡಿಸಿ ನನ್ನನ್ನು ಬಿಡಿಸಿ ಅಂತ ಒದ್ದಾಡ್ತಿರ್ಬೇಕಾದ್ರೆ ಈ ಕಡೆ ಮಂದಿರಾದೇವಿ ಎದ್ ಬಿಡ್ತಾಳೆ, ನಾನ್ ಮಂಜುಲಿಕಾ, ನಾನೀಗ ತಮ್ಮನ್ನ ಸಾಯಿಸ್ತೀನಿ ಅಂತ. ಈಗ ರೂಬಾಬಾಗೆ ಕನ್ಫ್ಯೂಷನ್ ಆದ ಮಂಜುಲಿಕಾ ಇವಳ ಮಂಜುಲಿಕಾ ಎಳ್ಳೆಳ್ ದೇವ್ಗಳವಲ್ಲಪ್ಪ ಅಂತ. ಅಂಡ್ ಸಿಕ್ ಸಿಕ್ದವ್ರನ್ನೆಲ್ಲ ಹಲ್ಕು ಕುಕ್ಕದಂಗೆ ಕುಕ್ತಾವಳೆ. ಅಷ್ಟರಲ್ಲಿ ಮಲ್ಲಿಕಾಗೆ ಎಚ್ಚರ ಆಗತ್ತೆ. ಅಂಡ್ ಮಲ್ಲಿಕಾ ಎಲ್ರಿಗೂ ಹೇಳೋಕ್ ಶುರು ಮಾಡ್ತಾರೆ, ಮಂದಿರಾದೇವಿನೂ ದೆವ್ವ ಅಲ್ಲ, ಮಲ್ಲಿಕಾನೂ ದೆವ್ವ ಅಲ್ಲ, ದೆವ್ವ is someone else. So ಮಂದಿರ ಮೇಲೆ ಎಣ್ಣೆ ಹಾಕಿ ಬೆಂಕಿ ಹಚ್ಚಬೇಡಿ, ನನ್ನ ಮೇಲೆ ಹಚ್ಚಿದ ತಪ್ಪು ಮಾಡಬೇಡಿ, ನಿಜವಾದ ದೆವ್ವವನ್ನು ಹೊರಗೆ ಕರೆಯೋಣ, ಹೇ ದೆವ್ವ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಹೊರಗೆ ಬಾ ಅಂತ. ಆಗ ಮಂದಿರ ಬಾಡಿಯಿಂದ ದೆವ್ವ ಹೊರಗೆ ಬರ್ಲಿಕ್ಕೆ ಶುರುವಾಗತ್ತೆ. ದೆವ್ವ ಈಚೆಗೆ ಬಂದ್ಮೇಲೆ ಗೊತ್ತಾಗುತ್ತೆ ಈ ದೆವ್ವ ಮಂಜುಲಿಕಾ ದೆವ್ವ ಅಲ್ಲ, ರಾಜ್ಕುಮಾರ ದೇಬುದು ದೆವ್ವ ಅಂತ. ಈ ದೇವು ಯಾಕೆ ದೆವ್ವ ಆದ ಅಂತ ಕತೆ ಶುರುವಾಗುತ್ತೆ. ಮಹಾರಾಜ ದೇಬುನ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿದ್ಮೇಲೆ ಅಂಜಲಿಕಾ ಮಂಜುಲಿಕಾ ಇಬ್ರಿಗೂ ಕೋಪ ಬಂತು, ಚಾಕು ತಗೊಂಡು ಅವನಿಗೆ ಚುಚ್ಚುಡಕ್ಕೆ ಅಂತ ಹೋದ್ರು. ಬಟ್ ರೂಮಲ್ಲಿ ದೇವು ನೋಡಿದ್ರೆ ಹಾಡ್ ಹೇಳ್ಕೊಂಡು ಮೇಕಪ್ ಮಾಡ್ಕೊಂಡು ಹುಡುಗಿ ತರ ವರ್ತನೆ ಮಾಡ್ತಿದ್ರು. ಅಂದ್ರೆ ಹುಡುಗನಾಗಿ ಹುಟ್ಟಿದ್ರು ಹುಡುಗಿಯ ಹಾವಭಾವಗಳಿದ್ವು. ನಾನು ಹುಡುಗಿ ತರನೇ ಡ್ರೆಸ್ ಮಾಡ್ಬೇಕು ಅಂತ ಅವ್ರಿಗೆ ಅನ್ನಿಸ್ತಿತ್ತು. ಈಗ ಅಕ್ಕ ತಂಗಿದಿರ್ಗೆ ಗೊತ್ತಾಗೋಯ್ತು. ಹೋಗಿ ದೇವುನ ಕೇಳಿದ್ರು, ನೀನೇನಾ ಡ್ಯಾನ್ಸ್ ಆಡ್ತಿದ್ದಿದ್ದು ಪ್ರತಿ ರಾತ್ರಿ? ನನಗೆ ಗೊತ್ತೇ ಇರ್ಲಿಲ್ಲ, ಈಗ ನನ್ಗೆಲ್ಲ ಗೊತ್ತಾಯ್ತು. ನಾವಿಬ್ರು ಸೇರ್ಕೊಂಡು ನಿನ್ಗೆ ಅಲಂಕಾರ ಮಾಡ್ತೀವಿ, ನಾವು ಹಾಡ್ ಹೇಳ್ತೀವಿ, ನೀನ್ ಡ್ಯಾನ್ಸ್ ಮಾಡು ಇವತ್ತು ಅಂತ ಹೇಳಿ ಆತನಿಗೆ ಅಲಂಕಾರ ಮಾಡಿ ಹಾಡ್ ಹೇಳ್ತಾ ಡ್ಯಾನ್ಸ್ ಆಡಿಸ್ಲಿಕ್ಕೆ ಶುರು ಮಾಡಿದ್ರು. ಅಂಜಲಿಕಾ ಹಾಡ್ ಹೇಳ್ತಿರ್ಬೇಕಾದ್ರೆ ದೇಬು ಡ್ಯಾನ್ಸ್ ಮಾಡ್ತಿದ್ರು. ಮಂಜುಲಿಕಾ ಸೈಲೆಂಟ್ ಆಗಿ ಹೋಗಿ ಮಹಾರಾಜನ ಹತ್ರ ಬಹಳ ಪೌರುಷ ಇದೆ ನಿನ್ನ ಮಗನಿಗೆ ಅಂತ ಉತ್ತರಾಧಿಕಾರಿ ಮಾಡ್ದಲ್ಲ ಅವನ್ನ, ಬಾ ಅವನು ಪೌರುಷ ನೋಡು ಅಂತ ಹೇಳಿ ಆಸ್ಥಾನದಲ್ಲಿರೋರ್ನೆಲ್ಲ ಕರೆ ತಂದ್ಬಿಟ್ರು. ಎಲ್ರು ಈತ ಡ್ಯಾನ್ಸ್ ಆಡ್ತಿರೋದನ್ನ ನೋಡಿ, ಹುಡುಗಿ ತರ ವೇಷ ಹಾಕೊಂಡಿರೋದನ್ನ ನೋಡಿ ಶಾಕ್ ಆಗ್ಬಿಟ್ರು. ಅಂಡ್ ಮಹಾರಾಜ ಈತನನ್ನ ಸುಟ್ ಹಾಕ್ಬಿಡಿ, ಇವನಿಗೆ ಮರಣದಂಡನೆ ಕೊಟ್ಟು ಬಿಡಿ ಅಂತ ಶಿಕ್ಷೆ ವಿಧಿಸ್ಬಿಟ್ರು. ಡ್ಯಾನ್ಸ್ ಆಡಿದ್ರೆ ಆಡ್ಲಿ ಅಂತ ಬಿಡೋದ್ ಬಿಟ್ಟು ಅದ್ಯಾಕ್ ಗುರು ಶಿಕ್ಷೆ ಕೊಟ್ರು ಈ ವಯ್ಯ ಅಂತ ನನಗ್ ಗೊತ್ತಿಲ್ಲ. ಇನ್ನು ಅಕ್ಕ ತಂಗಿದಿರ್ ಕಡೆ ತಿರುಗಿ ಮಹಾರಾಜ ಹೇಳ್ತಾರೆ, ನೀವಿಬ್ರು ಈ ವಿಚಾರವನ್ನ ನನಗೆ ಏಕಾಂತದಲ್ಲಿ ಕೂಡ ಬಂದು ಹೇಳ್ಬೋದಿತ್ತು, ಆದ್ರೆ ಆಸ್ಥಾನದ ಮುಂದೆ ಹೇಳಿದ್ರಿ, ನನ್ನ ಮರ್ಯಾದೆ ತೆಗೆದ್ರಿ. ಈ ಕಾರಣದಿಂದ ನಿನ್ನ ತಮ್ಮನ್ನ ಕೊಲೆ ಮಾಡಿದ್ದು ಮಂಜುಲಿಕಾ ಅಂತ ಎಲ್ರಿಗೂ ಗೊತ್ತಾಗ್ಲಿ, ತಮ್ಮನ್ ಕೊಲೆ ಮಾಡಿದ ಕೊಲೆ ಪಾತಕಿ ಅಂತ ಎಲ್ಲಾ ಕಡೆ ಸುದ್ದಿ ಹಬ್ಬಿಸ್ತೀನಿ, ಸಿಂಹಾಸನದ ಆಸೆಗೆ ಹಿಂಗ್ ಮಾಡಿದ್ಲು ಅಂತ ಎಲ್ರಿಗೂ ಹೇಳ್ಕೊಂಡು ಬರ್ತೀನಿ. ಅಂಡ್ ಅಂಜುಲಿಕಾ, ನಿನ್ನ ಹೆಸರನ್ನ ಹಿಸ್ಟ್ರಿ ಬುಕ್ಸ್ ಇಂದ ತೆಗೆದು ಬಿಡ್ತೀನಿ, ಸೊ that nobody knows ನೀನು ನನ್ನ ಮಗಳಾಗಿದ್ದೆ ಅಂತ. ಇದೆರಡು ನಿಮಗೆ ಕೊಡ್ತಿರುವ ಶಿಕ್ಷೆ, ಜೊತೆಗೆ ನಿಮ್ಮನ್ನ ಸಾಮ್ರಾಜ್ಯದಿಂದ ಹೊರಗೆ ಹಾಕ್ತಿದ್ದೀನಿ ಅಂತ ಹೇಳಿ ಅವರಿಬ್ಬರನ್ನ ಎಕ್ಸೈಲ್ ಮಾಡಿಸ್ಬಿಡ್ತಾರೆ. ಅಂಡ್ ಮಗನನ್ನ ಸುಟ್ ಹಾಕಿ ಸಾಯಿಸ್ಬಿಡ್ತಾರೆ. ಬಟ್ ಮಗ ಸತ್ತ ಮೇಲೆ ದೇವ ಆಗಿ ಬಂದು ತನ್ನನ್ನು ಸುಟ್ಟು ಹಾಕ್ತವ್ರನ್ನೆಲ್ಲ ಮುಗಿಸ್ತಾರೆ. ಮರುಜನ್ಮ ಪಡೆದಿರುವ ಅಕ್ಕ ತಂಗಿಯರನ್ನ ಸಾಯಿಸೋವರೆಗೂ ಮುಕ್ತಿ ಇಲ್ಲ ಅಂತ ಹೇಳಿ ಅಕ್ಕ ತಂಗಿಯರ ಮರುಜನ್ಮಕ್ಕಾಗಿ ಕಾಯ್ತಾ ಇದ್ದಾರೆ. ಈಗ ಇವರಿಬ್ರು ಅರಮನೆಗೆ ಬಂದ ಮೇಲೆ ಇವರಿಬ್ರು ಮೈ ಮೇಲೆ ಹೋಗಿ ಮೊದಲನೇ ಬಾರಿಗೆ ಒಬ್ರನ್ನೊಬ್ರು ಕತ್ತು ಹಿಡ್ಕೊಂಡು ಸಾಯಿಸ್ಕೊಳ್ಳೋ ತರ ಮಾಡ್ದೆ. ಬಟ್ ಈಸಿಯಾಗಿ ಸತ್ತೋಗ್ಬಿಟ್ರೆ ಮಜಾ ಇರಲ್ಲ ಅಂತ ಹೇಳಿ ಒಬ್ಬೊಬ್ರ ಮೇಲೆ ಬಂದು ಎಲ್ಲರಿಗೂ ಹೆದರಿಸ್ತೆ. ಬಟ್ ಇವತ್ತು ಇಬ್ಬರನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಈ ಮಧ್ಯೆ ಕೆಲವೊಂದು ಸೆಂಟಿಮೆಂಟಲ್ ಮಾತುಗಳು ಕೂಡ ಬರ್ತವೆ. ದೇವು ರಾಜ್ಕುಮಾರ್ ಆಗಿದ್ದಾಗ ಇಬ್ರು ಅಕ್ಕಂದ್ರನ್ ಕಂಡ್ರೆ ಬಹಳ ಪ್ರೀತಿ ಇತ್ತು, ಯಾರ ಮೇಲೂ ನಂಬಿಕೆ ಇರ್ಲಿಲ್ಲ. ಅದಕ್ಕೋಸ್ಕರ ಇವರಿಬ್ರಿಗೆ ಮಾತ್ರ ಸೀಕ್ರೆಟ್ ಹೇಳಿದ್ರು. ಬಟ್ ಇವರು ಅವರಿಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರು. ಆ ಕೋಪ ಇದೆ ದೇವುಗೆ. ಈ ಸ್ಟೋರಿ ಕೇಳ್ಬಿಟ್ಟು ಫಸ್ಟ್ ಟೈಮ್ ದೇವುದ್ ಕಡೆ ಸಪೋರ್ಟ್ ಮಾಡೋಣ ಅನಿಸ್ತಿದೆ ನಂಗೆ. ಸೊ ಪ್ರೆಸೆಂಟ್ ಟೈಮ್ ಅಲ್ಲಿ ದೇವು ಬಂದು ನಿಮ್ಮಿಬ್ರು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾ ಇದೆ. I'm like ಸಾಯಿಸು ಗುರು ಸಾಯಿಸು ಗುರು ಅಂತ. ಆಗ ದೇವು ಎಲ್ಲಾ ಕಡೆನೂ ಬೆಂಕಿ ಹಚ್ಚಿಬಿಡ್ತಾರೆ ಅಂಡ್ ಪವಿತ್ರ ತೈಲದ ಬಾಟ್ಲನ್ನ ಹೊಡೆದಾಕ್ಬಿಡ್ತಾರೆ. ಈಗ ಆ ಬಾಟ್ಲಲ್ಲಿ ತೈಲನೇ ಇಲ್ದಲ್ಲ ಇದ್ರೆ ಆ ತೈಲದಿಂದ ನನ್ನ ಹೇಗೆ ಸುಡ್ತೀರಾ ಅಂತ ಪಂಡಿತ್ರನ ಪಂಡಿತರು ಅಂದ್ರೆ ರಾಜಗುರುಗಳನ್ನ ಕೇಳ್ತಾರೆ ದೇಬು. ಬಟ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಆ ಪವಿತ್ರ ಜಲದ ಮೇಲೆ ಹೋಗಿ ನಿಂತು ಬಿಟ್ಟವ್ರೆ ಯಾರು ದೇಬು. ಸೊ ಅಕ್ಕ ತಂಗಿದಿರು ಈಗ ಬೆಂಕಿ ಇಟ್ಬಿಟ್ರೆ ದೇಬು ಸತ್ತೋಗ್ಬಿಡ್ತಾರೆ. ಅಕ್ಕ ತಂಗಿದಿರ್ ಕೈಗೆ ಬೆಂಕಿ ಕೊಡ್ಲಾಗತ್ತೆ. ಆಗ ಇಬ್ರು ಅಕ್ಕ ತಂಗಿದಿರ್ಗೆ ರಿಯಲೈಸ್ ಆಗತ್ತೆ, ಛೇ ನನ್ ತಮ್ಮ ನಮ್ಮ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದ, ಆ ನಂಬಿಕೆಯನ್ನ ನಾವು ಹಾಳು ಮಾಡಿದ್ವಿ, ಸಿಂಹಾಸನಕ್ಕೋಸ್ಕರ ಅವನನ್ನ ಸಾಯೋ ತರ ಮಾಡ್ಬಿಟ್ವಿ. ಈ ಜನ್ಮದಲ್ಲೂ ಅವನನ್ನ ಸಾಯಿಸಿದ್ರೆ ಅವನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಅರ್ಥ ಮಾಡ್ಕೊಳ್ದಂಗಾಗತ್ತೆ, ನಾವು ಸಾಯಿಸೋದು ಬೇಡ, ಆತನ ಕ್ಷಮೆ ಕೇಳೋಣ ಅಂತ ಹೇಳಿ ಆತನ ಕ್ಷಮೆ ಕೇಳ್ತಾರೆ. ಅಂಡ್ ನಿನಗೆ ಕೋಪ ಇದ್ರೆ ನಮ್ಮಿಬ್ರನ್ನ ಸಾಯಿಸ್ಬಿಡು, ಈ ಆಸ್ಥಾನದಲ್ಲಿರೋರು ಯಾರನ್ನು ಸಾಯಿಸ್ಬೇಡ ಅಂತ ಹೇಳ್ತಾರೆ. ದೇಬುಗೆ ಕೂಡ ಅರ್ಥ ಆಗತ್ತೆ ಅಂಡ್ ರಿಯಲೈಸ್ ಆಗತ್ತೆ, ನಮ್ಮ ಅಕ್ಕ ತಂಗಿದಿರ್ ಮೇಲೆ ನನ್ಗೆ ಎಷ್ಟು ಪ್ರೀತಿ ಇತ್ತು, ಅವತ್ತೇನೋ ಎಡವಟ್ನಲ್ಲಿ ಆಗಿದ್ದ ಕೃತ್ಯಕ್ಕೆ ಈಗ ನಾವು ದ್ವೇಷ ತೀರಿಸ್ಕೊಳ್ಳೋದು ಬೇಡ ಅಂತ. ದೇಬು ಕಣ್ಣಲ್ಲಿ ನೀರು ಬರುತ್ತೆ. ಆ ನೀರು ತೈಲದ ಜೊತೆ ಮಿಕ್ಸ್ ಆಗತ್ತೆ ಕೆಳಗಡೆ ಅಂಡ್ ಅವರ ಆತ್ಮಕ್ಕೆ ಮುಕ್ತಿ ಸಿಗತ್ತೆ. ದೆವ್ವದ ರೂಪ ಹೋಗಿ ಮನುಷ್ಯ ರೂಪ ಕಾಣುತ್ತೆ. ನೋಡೋಕೆ ಸೇಮ್ ರೂಪ ತರ ಇದಾರೆ. ಫೈನಲಿ ಅವರ ಆತ್ಮಕ್ಕೆ ಮುಕ್ತಿ ಸಿಗತ್ತೆ. ಫೈನಲ್ ಸೀನ್ ನಲ್ಲಿ ನಮ್ಗೆ ತೋರಿಸ್ತಾರೆ ಮಲ್ಲಿಕಾಗೆ ಚಿಕ್ಕ ವಯಸ್ಸಿಂದಲೂ ಈ ಪ್ಯಾಲೇಸ್ ನ ಬಗ್ಗೆ ಕನಸುಗಳು ಬರ್ತಿತ್ತು. ಸೊ ಅವಳಿಗೆ ಗೊತ್ತಾಗಿತ್ತು ಇದಕ್ಕೂ ನನಗೂ ಏನೋ ಸಂಬಂಧ ಇದೆ ಅಂತ, ಅದಕ್ಕೋಸ್ಕರ ಇದನ್ನು ಹುಡ್ಕೊಂಡು ಬಂದಿದ್ಲು. ಈ ಕಡೆ ಮಂದಿರ ಕೂಡ ಹೇಳ್ತಾರೆ, ನನ್ನ ಹೆಸರು ಮಂದಿರ ಅಲ್ಲ, ನನ್ನ ಹೆಸರು ಎ ಸಿ ಪಿ ರಾಥೋರ್, ನಾನು ಇಲ್ಲಿ ಬಂದಿದ್ದು ಬೇರೆ ಯಾವ್ದೋ ಕೆಲಸದಿಂದ, ಇಲ್ಲಿಗೆ ಬಂದ್ಮೇಲೆ ನನಗೂ ಕೆಲವೊಂದು ರಿಯಲೈಸೇಷನ್ಗಳಾದ್ವು, ಕನಸುಗಳು ಬೀಳೋಕ್ ಶುರುವಾದ್ವು, ನನ್ಗೂ ಅರ್ಥ ಆಯ್ತು ಇದಕ್ಕೂ ನನಗೂ ಏನೋ ಸಂಬಂಧ ಇದೆ ಅಂತ. ಎ ಸಿ ಪಿ ರಾಥೋರ್ ಹೆಸರು ಕೇಳಿದ ತಕ್ಷಣ ರೂಪವಾಗಿ ಶಾಕ್ ಆಗುತ್ತೆ. ಯಾಕಂದ್ರೆ ಇವರ ಸಂಬಂಧಿಕರಿಗೆ ತಾನೇ ಅವ್ರ ನಾಮ ಇಟ್ಟಿದ್ದು. ಇದನ್ನ ಕೇಳಿಸ್ಕೊಂಡು ಶಾಕ್ ಆಗಿ ಕೆಳಗ್ ಬಿದ್ದೋಗ್ಬಿಡ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು ಬೂಲ್ ಬುಲಯ್ಯ ತ್ರೀ ಕತೆ, ಒನ್ ಟೈಮ್ ವಾಚಬಲ್ ಗುರು, ನೆಟ್ಫ್ಲಿಕ್ಸ್ ನಲ್ಲಿದೆ. Thank you so much watching. Take care, bye. Jai Hind, Jai Karnataka.